ನನ್ನ ಮನಿನ ಮುರಿದಿಟ್ಟಲ್ಲ, ಈಗ ನೋಡು ಪಾಂಡ್ಯ ಮನಿ ಬಿಟ್ಟು ಹೋದ ನಿನ್ ಸಂಬಂಧನ. ಆ ಕೆಲಸ ಮಾಡಂತೆ ಯಾರು ಹೇಳಿದ್ರು ನಿನಗ? ಆ ಖುಷಿ ಬರೀ ಹಾಕಂತ ಯಾರು ಹೇಳಿದ್ರು? ನಿನ್ ಸಂಬಂಧ ನನ್ನ ಮನಿ ಒಳಗೆ ಹೋತು. ಈಗ ನೋಡಿ ಹಿರಿಯಾಕಿನೂ ಗಂಟು ಮುಟ್ಟಿ ಕಟ್ಟಕತ್ತಾಳ. ನಿಮ್ಮಪ್ಪ ಬಂದು ನನ್ ಕೇಳ್ತಾನ, ನಾ ಅವಾಗ ಏನು ಉತ್ತರ ಕೊಡ್ಲಿ? ಏನ್ ಕರ್ಮಿತ್ತು ಏನೋ ನಿನ್ನಂತ ಮಗಳಿಗೆ ಜನ್ಮ ಕೊಟ್ಟೇನೆಲ್ಲ ಅನುಭವಿಸ್ಬೇಕು ನಾನು. ಈಗ ನಿಮ್ಮಪ್ಪ ಬಂದಿಂದ ಏನಂತ ಉತ್ತರ ಕೊಡ್ಲಿ ನಾನು? ನಾ ಏನ್ ತಪ್ಪು ಮಾಡೀನಿ? ಕುತ್ತಿಗೆ ಹಿಚ್ಚಿಗೆ ಹೋಗಿ ಹಂಗಾಗತ್ತ. ನಿನ್ನ ಮ್ಯಾಗ ಅಷ್ಟೇ ಸಿಟ್ಟ ಬರುತ್ತೆ ನನಗೆ. ನಿಮ್ಮಪ್ಪ ಬಂದಿಂದ ಏನು ಹೇಳಿ ಯವ್ವ ನಾನು? ಆ ಪಾಂಡ್ಯಾರ ಎಲ್ಲಿ ಅಂತ ಕೇಳಿದ್ರೆ ಏನಂತ ಹೇಳಿ?
ಈ ಮನ್ಯಾಗ ಏನೇನ್ ನಡೆಯಕತ್ತತಿ ನಾ ಇಲ್ಲಾರ್ದಾಗ?
ಅದು
ನೀ ಏನು ಹೇಳೋದು ಬೇಡ, ನನಗ ಅವ ರಾಸಪ್ಪ ಹೇಳಿದ, ಎಲ್ಲ ಹೇಳಿದ, ನಿಮ್ಮ ಮನ್ಯಾಗ ಹಿಂಗ್ ನಡೀತಿ ಹಿಂಗ್ ಹಿಂಗ್ ನಡೀತಿ ಅಂತೇಳಿ. ಒಟ್ನ್ಯಾಗ ಆ ಪಾಂಡ್ಯನ ಹಿಂತಿನ ಮನಿ ಬಿಟ್ಟು ಕಳ್ಸಿದ್ರಲ್ಲ, ಈ ಸಮಾಧಾನ ಆತ? ಹಾಲು ಕುಡ್ದಷ್ಟು ಸಮಾಧಾನ ಆತಿಲ್ಲ?
ಇದ್ರ ನಂದು ಏನು ತಪ್ಪೈತಿ? ನಾನು ಮನೆ ಬಿಟ್ಟು ಹೋಗ್ಬ್ಯಾಡ್ರಿ ಅಂತ ಕೈಲಿ ಕಡ್ಡಿ ಮುರಿದು ಹೇಳಿದೆ, ಆದ್ರೂ ಕೇಳಿಲ್ಲ. ಆಕೆದ ಅಲ್ಲ ನೀಲಿ ತಲೆ ತುಂಬಿಸಿ ಕರ್ಕೊಂಡು ಹೋದ್ಲು ನಿನ್ನ ಮಗಗ.
ನೀಲವನ್ ಬಗ್ಗೆ ಮಾತಾಡಕ ಹೋಗ್ಬೇಡ. ನೀಲವ್ ಏನಂತ ನನಗೆ ಗೊತ್ತೈತಿ. ನೀವೇನ್ ಸರ್ಪಂಡ್ರನ? ಇಬ್ರು ಗಂಡ ಹೆಂಡತಿ ಮನಿ ಬಿಟ್ಟು ಹೋಗಿ ಚಲೋ ಆತ. ಆ ಪಾಪ ಆ ಹುಡುಗಿ ನೆಮ್ಮದಿಯಿಂದ ಒಂದು ರೊಟ್ಟಿ ತಿಂತತಿ. ನನ್ನ ಮೊಮ್ಮಗಳು ನಿನ್ನ ಕೊಂಕ ಮಾತು ಕೇಳೋದು ತಪ್ಪಿ ತಗೋ. ಎಲ್ಲೇ ಯಾಕಿರೋಲ್ರ ಇಬ್ರು ಗಂಡ ಹೆಂಡತಿ ಚಂದಾಗಿರ್ತಾರ. ನಿನಗೀಗ ಸಮಾಧಾನ ಆತನವ? ನೀ ಯಾವಾಗ ನಮ್ಮ ಮನಿಗೆ ಬರ್ತಿ ಅವಾಗ ಒಂದು ಇಂಥದ್ದೊಂದು ಏನಾರ ಮಾಡಿಬಿಟ್ಟಿರ್ತಿ. ಆ ಖುಷಿಗೆ ಹಂಗತಿ ಹಿಂಸೆ ಕೊಡಾಕ ನಿನ್ನ ಮನಸ್ಸಾದ್ರೆ ಹೆಂಗ್ ಬಂತು? ಅದ ಕೆಲಸ ಯಾರ ನಿನ್ನ ಮಗಳಿಗೆ ಮಾಡಿದ್ರೆ ಸುಮ್ಮನಿರ್ತಿದ್ದೇನ? ಆ ತಾಯಿ ಹೊಟ್ಟಿ ಎಷ್ಟು ಉರ್ದಿರಕ್ಕಿಲ್ಲ, ನೀಲವ ಎಷ್ಟು ಸಂಕಟ ಪಟ್ಟಿರಕ್ಕಿಲ್ಲ.
ನಾ ಮಾಡೇ ಇಲ್ಲ.
ಇನ್ನು ಸುಳ್ಳು ಬಾಯಿ ಬಿಟ್ರೆ ಬರೀ ಸುಳ್ಳ. ಅದು ಏನಂತ ನಾನು ಹೊಟ್ಟೆ ಕುಟ್ಟಿದ್ಯವ ತಾಯಿ ನೀನು? ಲೇ ಮಗಳಿಗೆ ಚಂದನ ಬುದ್ಧಿ ಕಲ್ಸಕ್ ಆಗ್ಲಿಲ್ಲ ನಿನ್ ಕೈಯಿಂದ. ನಾ ಸಣ್ಣಂದಿರ್ತ ಬಡ್ಕೊಂಡೆ, ಚಂದನ ಬುದ್ಧಿ ಕಲ್ಸು ಮಗಳಿಗೆ, ಚಂದನ ಬುದ್ಧಿ ಕಲ್ಸಂದ್ರ ಅಯ್ಯ ಇರಾಕೆ ಹೋಗ್ಬೇಕು ಮಗಳು ಅಂತೇಳಿ ತಲೆ ಮ್ಯಾಗ ತಗೊಂಡ್ ಮೇರದಿ. ಇವತ್ತಿನ ದಿನ ನೋಡ ನಿನ್ನ ಮಗಳು ಏನ್ ಮಾಡಿದ್ಲು, ನಮ್ಮ ಮನಿನ ಮುರಿದು ಮೂರಾ ಬಟ್ಟಿ ಮಾಡಿ ದಿಕ್ಕು ಒಬ್ಬೊಬ್ರು ಹೋಗುವಂಗ ಮಾಡಿಬಿಟ್ಲು. ಈ ಬರೋಬ್ಬರಿ ಆತಲ್ಲ. ಸಣ್ಣಂದಿರುತ್ತಲ್ಲಿನ ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳ್ಬೇಕು. ಹೆಣ್ಮಕ್ಳು ಹೆಂಗಿರ್ಬೇಕು ಹೆಂಗಿರ್ಬಾರ್ದು ಅನ್ನೋದನ್ನ ತಾಯಿ ಅದಕ್ಕೆ ಹೇಳ್ಬೇಕು. ತಾಯಿ ಕೊಟ್ಟಿದ್ದು ಪಾಠಶಾಲಿ. ಈಗ ಮಗಳು ಹಿಂಗತಿ ಆಗಾಕ ನೀನ ಕಾರಣ ನೋಡು. ಒಳ್ಳೆ ಸಂಸ್ಕಾರ ಕಲಿಸಿದ್ದೆ ಅಂದ್ರ ನಮ್ಮ ಮಗಳು ಹಿಂಗ್ಯಾಕೆ ಹಾಕಿದ್ಲು? ಕೊಟ್ಟ ಮನಿಗೂ ಇವು ಮೂಳ, ತವ್ರ ಮನಿಗೂ ಮೂಳ. ಸಾಯಿ ಮಠ ಇದನ್ನ ನಾವು ಕಣ್ಣಿಲ್ಲ ನೋಡ್ಬೇಕಾಗೈತಿ. ಇನ್ನು ಪುಣ್ಯಕ್ಕ ಆ ಎಳೆ ಕಂದ ಮಗ ಏನೂ ಆಗಿಲ್ಲಲ್ಲ. ನಮ್ಮ ಪುಣ್ಯ.
ಮಾವರ, ನಾ ಹೋಗಿ ಬರ್ತೀನಿ ರೀ.
ನೀ ಎಲ್ಲಿ ಹೊಂಟಿವ?
ಬ್ಯಾಡ್ರಿ ಮಾವರ. ಹಾಂ, ಇಷ್ಟು ದಿನ ನಾನು ಏನೋ ಒಂದು ಇಟ್ಕೊಂಡು ಈ ಮನೆ ಬಾಳೆ ಮಾಡಿದೆ, ಆದ್ರೆ ನನಗೆ ಇನ್ನು ಈ ಮನ್ಯಾಗ ಇರಾಕ ನನ್ನ ಕಾಲು ನಿಂದ್ರಂಗಿಲ್ಲ ರೀ. ನೀವು ಬರೋ ಮಠ ಅಂತೇಳಿ ನಾನು ಇದ್ದೀನಿ ರೀ. ನಾ ಒಂದು ನಿಮಿಷ ಈ ಮನ್ಯಾಗ ಇರಂಗಿಲ್ಲ. ನನಗೆ ನಿಮ್ಮ ಮಗನೂ ಬೇಡ, ನಿಮ್ಮ ಮನೇನೂ ಬೇಡ, ನಾ ಹೊಕ್ಕಿನಿ.
ಅಲ್ಲ ನನ್ನ ಮಾತು ಕೇಳುವ, ನಾ ಎಲ್ಲ ತಿದ್ದಿ ಬುದ್ಧಿ ಹೇಳ್ತೀನಿ. ಅಲ್ಲ ಹಿಂಗ ಏಕದಮ್ಕ ಹೊಂಟ್ ನಿಂತ್ರ ಹೆಂಗವ?
ಏನ್ರಿ ಮಾವರ, ಇನ್ನೂ ಎಷ್ಟಂತ ಹರ್ಲಿ ಹೊತ್ಕೊಲ್ರಿ, ಆಗಂಗಿಲ್ರಿ ಮಾವರ. ದಿನಾ ಒಂದಕ್ಕೂ ಕೊಣ ಕೊಣ ಬೇಡ ಬೇಡ, ನಿನ್ನ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತೇಳಿ ದಿನಾ ಒಂದಕ್ಕೂ ಅತ್ತೆಯಾರು ಹಂಗ್ಸೋದು. ಹಾಂ, ಇನ್ನು ಈಕಿ ಚಿಗವ ಬಂದು ಸರ್ತಿಗೊಮ್ಮೆ ಏನಾರ ಒಂದು ಮಾಡೋದು ಬ್ಯಾಡ್ರಿ ಬೇಡ. ಹಾಂ, ಆಟ್ ಖುಷಿಗಿನ ಇಷ್ಟೊಂದು ಹಿಂಸೆ ಕೊಟ್ಟಾರ, ಇನ್ನು ನನಗೂ ಏನು ಮಾಡಂಗಿಲ್ಲ ಅನ್ನೋದು ಏನ್ರಿ ಇವರು? ಏನ ನೀಲಾ ಪಾಂಡು ನೀವು ಇದ್ರಿ ಅಂತೇಳಿ ಮನ್ಯಾಗಿದ್ದೆ. ನೀಲಾ ಪಾಂಡುನಾಗ ಹೋದ ಮೇಲೆ ಇನ್ನೇನೈತ್ರಿ? ನನ್ನ ಗಂಡನು ಹೊತ್ತಳೆ ಸರಿಯಾಗಿ ಮನೆ ಬರಂಗಿಲ್ಲ ಬಿಡಂಗಿಲ್ಲ, ಯಾಕೆ ಬೇಕು?
ನಿಮ್ಮ ಮಗಗ ಹೆಂಡ್ತಿ ಬೇಕಾತಂದ್ರ ಬರ್ತಾರಂತ. ನಾನು ಈ ಮನ್ಯಾಗ ಒಂದು ನಿಮಿಷ ನಿಂದ್ರಂಗಿಲ್ರಿ. ಬರ್ತೀನಿ ರೀ ಮಾವ್ರ, ನನ್ನ ತಪ್ಪು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ನನ್ನ ಕೈಲಿ ಈ ಮನ್ಯಾಗ ಇರಕ್ ಆಗಂಗಿಲ್ರಿ.
ಅಲ್ಲಿ ಬೇ.
ಇನ್ನು ಈ ಮನ್ಯಾಗ ಇದ್ನಂದ್ರ ಇನ್ನೂ ಏನೇನ ಮಾಡ್ತಾರನ್ರಿ, ನನ್ನ ಹೆಸರಲ್ಲಿ ಏನೇನು ಹೋಗ್ಕೊಂತಾರೋ ಗೊತ್ತಿಲ್ಲ. ನಾ ಬರ್ತೀನಿ ರೀ ಮಾವ್ರ.
ಈಗ ನಿನಗೆ ಸಮಾಧಾನ ಆತನವ? ಹಾಲು ಕುಡ್ದಷ್ಟು ಸಂತೋಷ ಆತನ? ನನ್ನ ಮನಿಗೆ ಬಂದು ನನ್ನ ಮನಿನ ಹೊಡೆದಿಟ್ರಿ ಅಲ್ಲ, ನನ್ನ ಮಕ್ಕಳು ದಿಕ್ಕಿಗೆ ಒಬ್ಬೊಬ್ರು ಆಗುವಂಗೆ ಮಾಡಿಟ್ಟಿ. ಈ ಸಮಾಧಾನ ಆತ ಹೋದಿಲ್ಲ ತಾಯಿಗೆ ಮಗಳಿಗೆ?
ಆಕೆ ನೀಲ್ ನೋಡು, ತಾನು ಹೋಗಿಂತ ಮುಂಚೆ ಈಗಿನ ತಯಾರು ಮಾಡಿ ಹೋದ್ಲು. ಎಲ್ಲ ನೀಲಿದ ಇದು ಕಿತಾಪತಿ ಹಗರದ ನಿಮ್ಮ ತಂಗಿ ಮಗಳು.
ಅಯ್ಯೋ, ನೀವು ಮಾತ್ರ ಭಾರಿ ಚಲೋ ಮನುಷ್ಯರು. ಆಕೆ ಒಬ್ಬಾಕೆ ಕೆಟ್ಟಾಕಿ. ಬಂದಿರೋ ಸೊಸ್ತ್ಯಾರನ್ನ ಹೆಂಗೆ ಇಟ್ಕೋಬೇಕು ಅನ್ನೋದು ನಿನಗೆ ಗೊತ್ತಿಲ್ಲ. ಅಂತಂದ್ರೆ ಹೆಂಡ್ರು ಕೂಡ ಹೆಂಗಿರ್ಬೇಕು ಅನ್ನೋದು ಮಗಳಿಗೆ ಕಲಿಸ್ಕೊಟ್ಟಿಲ್ಲ. ಆಕಿ ಎಷ್ಟು ವಯಸ್ಸಾದ್ರೂ ಆಕಿ ಬುದ್ಧಿ ಕಲ್ಕೊಳಂಗಿನ್ನೂ ಇಲ್ಲ ನಮ್ಮ ಮಗಳು ಅನ್ನಿಸ್ಕೊಂಡಾಕಿ. ಯವ್ವ ಬಂಗಾರ, ನೀನು ಇಲ್ಲಿ ಯಾರು ಕಾಡೋರಿಲ್ಲ, ಯಾರು ನಿನಗೇನು ಅನ್ನಂಗಿಲ್ಲ, ಇಲ್ಲಿ ಆರಾಮಾಗಿ ರಾಣಿ ಥರ ಇರ್ಬೋದು.
ನನಗೆ ಯಾಕೆ ಇದು ಸರಿ ಅನ್ಸ್ಲಿಲ್ಲ ಮಾವ. ಅಲ್ಲ, ಎಲ್ಲರೂ ಕೂಡಿದ್ದಾಗ ಈಗ ನಾವು ಬಂದು ಹಿಂಗೆ ಬ್ಯಾರೆ ಇರೋದು ಸರಿಯೇನ? ಮನೆ ಅಂದ ಬಳಕ ಒಂದು ಮಾತು ಬರ್ತಿರ್ತತಿ, ಹೊಕ್ಕಿರ್ತತಿ.
ನನ್ನ ಮಗಳಕ್ಕಿನ್ನ ಯಾವ್ದು ದೊಡ್ಡದಲ್ಲ ನೋಡ.
ಊರನ್ ಮಂದಿರ ಏನು ಅನ್ನಂಗಿಲ್ಲ, ವಯಸ್ಸಾದ ತಂದೆ ತಾಯಿ ಅದಾರ, ಅವ್ರನ್ನ ಬಿಟ್ಟು ನಾವು ಒಟ್ಟ ಬ್ಯಾರೆ ಇರೋದು ಚಂದನ?
ನಾ ಏನ್ ನಮ್ಮಪ್ಪ ನಮ್ಮ ನೋಡ್ಕೊಳಂಗಿಲ್ಲ ಅಂತಂದಿಲ್ಲಲ್ಲ. ಏನಾರ ಕಷ್ಟ ಇತ್ತಂದ್ರ ಆ ಎಡಗೈ ಬಲಗೈ ನೋಡ್ಕೊಂತ ಹೋಗುನು ನೋಡು. ನನ್ನ ಮಗಳಿಗೂ ಆ ಮನ್ಯಾಗ ಸುಮ್ಮನೆ ಅವ್ವ ಏನು ಬಾಯಿ ಬಂದಂಗ ಮಾತಾಡ್ತಿದ್ಲು, ನಿನಗೂ ಮಾತಾಡ್ತಿದ್ಲು, ಯಾಕೆ ಬೇಕದು? ಇನ್ನ ಬರ್ಬರ್ತಾ ಹುಡುಗಿ ದೊಡ್ಡದಾತಂದ್ರ ತಿಳುವಳಿಕೆ ಬಂದಂಗ ಆ ಮಗುಗೆಲ್ಲ ಗೊತ್ತಾಕಿತ್ತು, ನನಗೆ ಯಾಕೆ ಹೆಂಗ ಅಂತಾಳ ಅಮ್ಮ ಅಂತೇಳಿ. ಅದು ಮನಸ್ಸಿನ ಮ್ಯಾಗ ಪರಿಣಾಮ ಬೀರ್ತಿತ್ತು. ಅದಕ್ಕೆ ಅದನ್ನೆಲ್ಲ ವಿಚಾರ ಮಾಡ್ಕೊಂಡ ನಾ ಬ್ಯಾರೆ ಬಂದಿರೋದು.
ಅಲ್ಲ, ಮಾವನು ಇದ್ದಿದ್ದಿಲ್ಲ ಮನ್ಯಾಗ. ಮಾವ ಇಲ್ಲಾರ್ದಾಗ ನಾವು ಹಿಂಗತಿ ಬರೋದು ಚಲೋ ಅನ್ನ? ಅಲ್ಲ, ಮಾವ ಏನು ತಿಳ್ಕೊಳಕಿಲ್ಲ.
ನೀಟಾಗಿ ಹೇಳ್ಕೊಂತ ಕುಂದ್ರು, ಅವ್ರು ಏನು ತಿಳ್ಕೊಳಕಿಲ್ಲ ಇವ್ರು ಏನು ತಿಳ್ಕೊಳಕಿಲ್ಲ ಅಂತೇಳಿ. ಇದು ಒಂದಿನದ ಮಾತೆಲ್ಲ ನೀ ಇಲ್ಲಿ ದಿನಂಪ್ರತಿ ಇದು ನಡೆಯದ ನಮ್ಮ ಮನ್ಯಾಗ. ಇದು ಕಾದ ಮನಿ ಕಲ್ಲು ಹೊಡಿತ ಅಂತೇಳಿ ದಿನ ಕೇಳ್ಕೊಂತ ಕುಂದ್ರೋರು ಯಾರು? ನೀ ನೋಡಿದ್ರ ಮನಿ ತೆಗ್ದ ಮಾಡೋಕೆ ನಿನಗ ಹುಡುಗಿನ ಎತ್ಕೊಳಕ್ ಪುರ್ಸತ್ ಎಲ್ಲಿ ಇರ್ಬೇಕು? ಮತ್ತ ನಾ ನೋಡಿದ್ರ ಹೊಲಕ್ಕೆ ಹೋಗವ, ಅದ್ರೊಳಗ ಹುಡುಗಿನೂ ಅಲಕ್ ಆಗ್ತಿತ್ತು ಒಟ್ರು ನಡುವ. ಅದಕ್ಕೆ ಬ್ಯಾಡ ಅಂತ ಬ್ಯಾರೆ ಮನಿ ಮಾಡಿದ್ ನಾನು. ನೀನು ಕೆಲಸ ಮಾಡುವ ಬುರ್ದಾಗ ಇದೆಲ್ಲ ಆಗೈತಿ ಗೊತ್ತನ? ನೀನು ಚಂದಗ ಮಗಳು ನೋಡ್ಕೊಂಡಿದ್ದೆ ಅಂದ್ರೆ ಆಕಿ ನಮ್ಮ ಅಕ್ಕ ಬಂದು ಹಂಗ್ಯಾಕೆ ಬಡಿ ಕೊಡ್ತಿದ್ಲು? ಏನಾರ ಹುಡುಗಿನ ಚಂದಗ ಇಟ್ಕೊ, ಯಾರ ಕೈಯಾಗ ಹುಡುಗಿನ ಕೊಡಕ್ ಹೋಗ್ಬೇಡ. ಈಗ ನಾ ಇರೋರೊಳಗ ನಸಿನಾಗೆ ದುಡ್ಡು ದಗದ ಮಾಡ್ಕೊ. ಆಟೋ ತಿನ್ ಮಟ ನಾನು ಹುಡುಗಿನ ಎತ್ಕೊಂಡಿರ್ತೀನಿ. ನಾ ಹೊಲಕ್ಕೆ ಹೋಗಿಂದ ನನ್ನ ಮಗಳನ್ನ ಎತ್ಕೊಂಡು ಕುಂದ್ರ ಜವಾಬ್ದಾರಿ ನಿಂದು. ಉಳ್ಕೆದ್ದು ಏನು ಮಾಡಕ್ ಹೋಗ್ಬೇಡ ನೀನು. ನಾ ಇರೋರೊಳಗ ಎಲ್ಲ ಮನೆ ದಗದ ಮುಗಿಸ್ಕೊ. ನನ್ನ ಮಗಳಿಗೆ ಏನೂ ಆಗೋಂಗಿಲ್ಲ ನೋಡು. ನನ್ನ ಮಗಳು ರಾಣಿ ರಾಣಿ ಬೆಳೆದಂಗೆ ಬೆಳಿಬೇಕು, ಆಕಿಗೆ ಯಾವ ಕಷ್ಟನೂ ಬರಬಾರ್ದು.
ಮಾವ.
ಹ್ಞೂ, ಬಂದೆ. ಏನಿದು, ನಾ ಇಲ್ಲಾರ್ದಾಗ ಏನು ಮಾಡ್ಕೊಂಡ್ ಕುಂತ್ರಿ ಯಪ್ಪ? ಮತ್ತು ಮನ್ಯಾಗ ಹಿಂಗೆಲ್ಲ ಮಾಡಿದ್ರು ಮತ್ತು ನನ್ನ ಮಗಳಿಗೆ ಜೀವಕ್ಕೆ ಅಪಾಯ ಐತಂತ ಗೊತ್ತಾಗಿನ ನಾ ಬೇರೆ ಮನೆ ಮಾಡೇನಪ್ಪ. ದಿನಾ ಒಂದಕ್ಕೂ ಅವ್ವ ನೀಲಿಗೆ ಕಿರಿಕಿರಿ ಮಾಡೋದು ಮತ್ತು ಹುಡುಗಿಗೂ ವಟ ವಟ ಅನ್ನೋದು, ಅದು ನನಗೆ ಯಾಕೋ ಚಂದ ಅನಿಸ್ಲಿಲ್ಲ. ಈಗೆಲ್ಲ ಚಂದ ಇರ್ತೈತಿ. ನಾ ಹುಡುಗಿ ತೋಟದಾಕೋ ಅಂತ ಹೋಗಿಂದ ಅದ್ರ ಮನಸ್ಸಿನ ಮ್ಯಾಗು ಪರಿಣಾಮ ಬೀಳಂಗಿಲ್ಲನ. ಅದಕ್ಕೆ ನಾನು ಬೇರೆ ಮನೆ ಮಾಡಿದ್ನಪ್ಪ. ನನಗೂ ನಿಮ್ಮ ಕಷ್ಟ ಅರ್ಥ ಆಗತ್ತ. ಹ್ಞೂ, ಆಯ್ತು ಬಿಡು, ಇನ್ನೇನು ಮಾಡೋಕ್ಕಾಗತ್ತ? ನಿಮ್ಮ ಅವ್ಗ ಮೊದ್ಲಕ್ಕೆ ಬುದ್ಧಿಲ್ಲ, ಏನು ಮಾಡೋಕ್ಕಾಗತ್ತೆ ಬಿಡು. ಹುಡುಗಿ ಹೆಂಗೈತಿ ನೀಲವ್ ಈಗ?
ಔಷಧ ಕೊಟ್ಟಿದ್ದರಿ, ಕುಡ್ಸೀನಿ. ಈಗ ಒಂದು ಈಟ ಅಳೋದು ನಿಂದ್ರಸಾಳ್ರಿ. ಈಗ ಒಂದು ಈಟ ಆರಾಮಾಗ್ಯಾಳ ನೋಡ್ರಿ ಮಕ್ಕೊಂಡ.
ಏನು ಮಾಡೋದವ, ನನ್ನ ಮಗಳ ಪರವಾಗಿ ನಾ ಕ್ಷಮೆ ಕೇಳ್ತೇನೆ.
ಮಾವರ, ನೀವು ಯಾಕೆ ಕ್ಷಮೆ ಕೇಳ್ತೀರಿ? ಎಲ್ಲ ಮುಗ್ದ ಹೋಗೈತಿ, ಇನ್ನೇನೈತಿ?
ಯಪ್ಪ, ನಾ ಹೇಳ್ತೇನೆ ನೋಡು, ಇನ್ನರ ಆಕಿನಕ್ಕೆ ಚಂದನ್ ಬುದ್ಧಿ ಹೇಳ್ರಿ ನೀವು ಅಪ್ಪ ಅವ್ವ ಆಗಿ. ಏಟಂತ ತಿಳಿಸೋದು? ನಿಮ್ಮ ಅವನು ಮನೆ ಬಿಟ್ಟು ಹೊರಗೆ ಹಾಕಿದೆ, ಎಲ್ಲ ಮಾಡಿದೆ, ಮತ್ತೆ ನಾಯಿ ಬಾಳ್ ಡೊಂಕ ಅಂತೇಳಿ ಅನ್ನೋ ಹಂಗ ಮಾಡಿದ್ರ ನಾ ಏಟಂತ ತಿದ್ದೋದಪ್ಪ ಅವನ್ನ. ಈಗ ನೀವು ಮನೆ ಬಿಟ್ಟು ಹೊರ ಬಂದು ನಿಮ್ಮವ್ವ ಹತ್ಕೊಂತ ಕುಂತಿದ್ಲು, ಅದಕ್ಕೆ ಶಿಸ್ತ ಬೀರ್ ಬಂದೀನಿ, ನೀ ಮಾಡಿದ್ದಕ್ಕೆ ನೀ ಅನುಭವಿಸಕತ್ತಿ ಅಂತೇಳಿ. ನಾ ಏನ ನೀವಿಬ್ರು ಮನೆ ಬಿಟ್ಟು ಬಂದಿದ್ದು ತಪ್ಪಂತ ಅನ್ನಂಗಿಲ್ಲ. ಪಾಂಡೆ, ನೀ ಹೇಳೋದು ಕರಿನೇ ಐತಿ. ಮುಂದೆ ಹುಡುಗಿ ಮನ್ಸಿನ ಮ್ಯಾಗ ಪರಿಣಾಮ ಬೀರ್ತತಿ, ನನಗೂ ಎಲ್ಲ ಅರ್ಥ ಆಗತ್ತ. ಇಬ್ರು ಚಂದಾಗ ಹೊಂದ್ಕೊಂಡಿರ್ರಿ. ನೋಡ್ನಿಲ್ಲವ, ಮತ್ತೆ ಇವರು ಕಿತಿಬಿ ಮಾಡೋರ. ನನ್ನ ಹೆಂಡತಿ ನನ್ನ ಮಗಳು ಸುದ್ದ ಅಂತ ಅನ್ನಂಗಿಲ್ಲ ನಾನು. ಅವ್ರನ್ನ ಆದಷ್ಟು ದೂರ ಇಡು. ಮತ್ತೆ ಮನೆಗೆ ಹತ್ಕೊಂಡಿ ನೀ ಕೆಟ್ಟಿ ನೋಡು. ಆಕೆ ನಿಮ್ಮ ಅಣ್ಣನ ಹೆಂಡತಿನೂ ನಾ ಊರಿಗೆ ಹೋಗ್ತೀನಂತೆ ತಯಾರಾಗಿ ನಿಂತಾಳ. ಆಕಿ ಮ್ಯಾಗ ಬರ್ಸಿದ್ರಂತಲ್ಲ ಇದನ್ನೆಲ್ಲ. ನಾವು ಏನೇನು ಹಂಗತಿ ಮಾಡ್ಯಾರಂದ್ರೆ ನಂಬಲಿಲ್ಲ. ನನಗೆ ಗೊತ್ತೈತಿ ಏನೇ ಏನಂತೇಳಿ. ಹೋಗ್ತೀನಿ ಅಂತ ಹೇಳಾಕತ್ಲಪ್ಪ. ಮತ್ತೆ ಆಕಿಗೂ ಗನ ಕಿರಿಕಿರಿ ಮಾಡ್ತಾರ, ಎಷ್ಟು ದಿನ ತಡ್ಕೊಂತಾರ ಹೇಳು. ನಾನು ಎಲ್ಲ ಹೇಳಿದ್ನಪ್ಪ, ಹೇಳಿದ್ರು ತಿಳ್ಕೊಳಂಗಿಲ್ಲ, ಬಿಡಂಗಿಲ್ಲ. ಆಕಿಗೂ ಗೊತ್ತಾಗ್ಲಿ ನಿಮ್ಮ ಅವ್ಗ ಮಕ್ಕಳಿಂದ ದೂರ ಇರೋದು ಎಷ್ಟು ಕಷ್ಟ ಅಂತ ಗೊತ್ತಾಗ್ಲಿಕ್ಕಿಗೂ. ಆವಾಗ ಬುದ್ಧಿ ಬರುತ್ತಾನ ನೋಡುನು.